ಹಾಯ್, ಹಲೋ, ನಮಸ್ಕಾರ, welcome to my YouTube channel. ಇವತ್ತು ಮಾಡಿರೋ ರೆಸಿಪಿ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದ್ದು, ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯಿತು. ಹಾಗೆ ಟೇಸ್ಟ್ ಕೂಡ ಅಂತೂ ಸೂಪರಾಗಿತ್ತು. ಒಂದು ಸಲ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು. ನೀವು ಅಷ್ಟೇ ಒಂದು ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ, ಟೇಸ್ಟ್ ಅಂತೂ ಮಸ್ತಾಗಿರುತ್ತೆ. ನೈಟೇ ಹಿಟ್ಟನ್ನ ರುಬ್ಬಿಟ್ಟಿದ್ದು, ಮಾರ್ನಿಂಗ್ ಎದ್ದು ಉಪ್ಪು ಹಾಕ್ಕೊಂಡಿದ್ದು. ಸೊ ಕೆಲವರು ರುಬ್ಬಬೇಕಾದ್ಲೇ ಉಪ್ಪನ್ನ ಹಾಕ್ಕೊಳ್ತಾರೆ, ಕೆಲವ್ರು ಹಾಕಲ್ಲ. ಮಾರ್ನಿಂಗ್ ಉಪ್ಪು ಹಾಕಬೇಕಾದ್ರೆ ಸ್ವಲ್ಪ ನೀರನ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ಮತ್ತು ಉಪ್ಪು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಈ ಥರನೇ ಗಟ್ಟಿಗಿರಬೇಕು ಹಿಟ್ಟು, ಆವಾಗಲೇ ಸೆಟ್ಟು ದೋಸೆ ಚೆನ್ನಾಗಿ ಬರೋದು. ನೀರನ್ನ ಸೇರಿಸೋದಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಹಿಟ್ಟಿದ್ದಾಗ ಸೆಟ್ಟು ದೋಸೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಚಟ್ನಿ ರುಬ್ಕೊಳ್ಳೋಣ. ಚಟ್ನಿಗೆ ಒಂದು ಕಪ್ ಕಾಯಿ, ಜೀರಿಗೆ, ಒಂಚೂರು ಶುಂಠಿ, ಒಂದು ಬೆಳ್ಳುಳ್ಳಿ, ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಇಷ್ಟನ್ನ ಹಾಕ್ಕೊಂಡು ಉಪ್ಪು ಇಷ್ಟನ್ನ ಹಾಕ್ಕೊಂಡು ರುಬ್ಕೊಬೇಕು. ಸ್ವಲ್ಪ ನೀರಾಕಿ, ಅತಿಯಾದ ಗಟ್ಟಿಗೂ ಬೇಡ, ಅತಿಯಾಗಿ ತೆಳ್ಳಗೂ ಬೇಡ, ಈ ಥರ ರುಬ್ಕೊಬೇಕು. ಈ ಥರ ರುಬ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿ ಸೆಟ್ ಆಗುತ್ತೆ. ಇವಾಗ ಈರುಳ್ಳಿ ಗೊಜ್ಜು ಮಾಡ್ಕೊಳ್ಳೋಣ. ಇದಕ್ಕೆ ಸಾಸಿವೆ, ಅರಿಶಿಣ ಚಿಕ್ಕ ಚಿಕ್ಕದಾಗಿ ಈ ಥರ ಉದ್ದುದಕ್ಕೆ ಈರುಳ್ಳಿನ ಹೆಚ್ಕೊಬೇಕು. ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಖಾರ ನೋಡಿ ಇಟ್ಕೊಳ್ಳಿ. ಖಾರ ಆಗಿದ್ದರೆ ಒಂದೋ ಎರಡೋ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಒಂದೆರಡರಿಂದ ಮೂರು ಹಾಕ್ಕೊಳ್ಳಿ. ಒಂದು ಬಾಣಲಿ ಇಟ್ಕೊಂಡು ಅದು ಕಾದ ಮೇಲೆ ತುಪ್ಪ ಹಾಕ್ಕೊಬೇಕು. ತುಪ್ಪ ಒಂದೆರಡರಿಂದ ಮೂರು ಸ್ಪೂನ್ ಹಾಕ್ಕೊಬೇಕು. ತುಪ್ಪ ಯಾವುದಾದ್ರೂ okay, G R B, Nandini ಅಥವಾ ಮನೆ ತುಪ್ಪ ಯಾವುದಾದ್ರೂ ಓಕೆ, ಸಖತ್ತಾಗಿರುತ್ತೆ ಮಾತ್ರ ಟೇಸ್ಟು. ತುಪ್ಪ ಕಾದ ಮೇಲೆ ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯ ಒಂದು ನಿಮಿಷ ಹಾಗೆ ಬಿಡಿ, ಚೆನ್ನಾಗಿ ಫ್ರೈ ಆಗಲಿ ಅದು, ಆವಾಗ ಸ್ಪೈಸಿ ಇರಲ್ಲ. ಮತ್ತು ಈರುಳ್ಳಿ ಈರುಳ್ಳಿ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು ತ್ರೀಯಿಂದ ಫೋರ್ ಮಿನಿಟ್ಸ್ ಚೆನ್ನಾಗಿ ಬಾಡಿಸ್ಕೊಬೇಕು ಈರುಳ್ಳಿನ. ಸ್ವಲ್ಪ ಈರುಳ್ಳಿ ಎಲ್ಲ ಬಿಡಿ ಬಿಡಿ ಥರ ಬಿಟ್ಕೊಳ್ಳೋವರೆಗೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪು ಅಷ್ಟೇ, ಎಲ್ಲದಕ್ಕೂ ಉಪ್ಪು ಹಾಕಿರ್ತೀರ, ಚಟ್ನಿಗೂ ಉಪ್ಪು ಹಾಕಿರ್ತೀರ, ಇದಕ್ಕೂ ಉಪ್ಪು ಹಾಕ್ತೀರ, ಮತ್ತು ಅಲ್ಲಿ ದೋಸೆಗೂ ಉಪ್ಪು ಹಾಕಿರ್ತೀರ. ಸೊ ನೋಡಿ ಉಪ್ಪನ್ನ ಹಾಕ್ಕೊಳ್ಳಿ. ಅರಿಶಿಣ ಹಾಕ್ಕೊಂಡು ಒಂದು ಐದು ನಿಮಿಷದಲ್ಲೆಲ್ಲ ಇದು ರೆಡಿ ಆಗುತ್ತೆ. ಸೊ ಫೈನಲಿ ರೆಡಿ ಆಯ್ತಾ ಬಂತು.
ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡ್ತಿದ್ರೆ ಸಖತ್ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ರೀಲ್ಸಲ್ಲಿ ನೋಡ್ತಿದ್ದಂಗೆ ನನಗಂತೂ ಬಾಯಿ ನೀರು ಬಂತು, ಅದಕ್ಕೋಸ್ಕರ ನಾನು ಟ್ರೈ ಮಾಡಿದೆ, ಸಖತ್ತಾಗಿ ಬಂದಿತ್ತು. ಇವಾಗ ತವಾ ಇಟ್ಕೊಂಡು ತವಾ ಕಾದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಒಂದು ಅರ್ಧ ಈರುಳ್ಳಿನ ಫೋರ್ಕಲ್ಲಿ ಈ ಥರ ಚುಚ್ಕೊಂಡು ಈ ಥರ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಬೇಕು. ಅದರಿಂದ ದೋಸೆ ಚೆನ್ನಾಗಿ ಬರುತ್ತೆ, ತವಾದಲ್ಲೇ ಕಚ್ಕೊಳ್ಳಲ್ಲ. ಇವಾಗ ಹಿಟ್ಟನ್ನ ತೊಗೊಂಡು ಎರಡು ಸೋಟು ಹಿಟ್ಟನ್ನ ತೊಗೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಡಿ. ಸ್ವಲ್ಪ ಮಾತ್ರ ಈ ಥರ ಮಾಡ್ಕೊಳ್ಳಿ, ದಪ್ಪ ಇರಬೇಕು ದೋಸೆ. ದಪ್ಪ ಇದ್ದರೆ ಮಾತ್ರ ಇದಕ್ಕೆ ಚೆನ್ನಾಗಿರೋದು. ಈ ಥರ ದಪ್ಪ ಇದ್ದು ಸ್ವಲ್ಪ ಬೆಂದ ಮೇಲೆ ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ನೀವು ಎಷ್ಟು ಬೇಕಾದರೂ ಹಾಕ್ಕೊಬೋದು ಇಲ್ಲಿ. ಈ ಚಟ್ನಿ ಮತ್ತು ಈರುಳ್ಳಿ ಪಲ್ಯಕ್ಕೆ ದೋಸೆ ಈ ಥರ ಇದ್ರೇ ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ನೀವು ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೂ ದೋಸೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಮೆತ್ತ ಮೆತ್ತಗಿರಬೇಕು. ಸೆಟ್ಟು ದೋಸೆ ಇರುತ್ತಲ್ಲ, ಸೇಮ್ ಹಾಗೇ ಇರಬೇಕು. ಆಗಿದ್ದರೆ ಮಾತ್ರ ಚೆನ್ನಾಗಿ ಬರೋದು. ಈ ದೋಸೆ ಹಾಸನಲ್ಲಿ ಫೇಮಸ್ ಅಂತೆ. ಹಾಸನ್ ಕಡೆ ಯಾವುದೋ ಹೋಟಲಲ್ಲಿ, ನನಗೂ ಗೊತ್ತಿಲ್ಲ. ಸೊ ಅಲ್ಲೆಲ್ಲ ತುಂಬ ಚೆನ್ನಾಗಿರುತ್ತಂತೆ. ಒಂದು ಸಲ ನೀವು ಆ ಸೈಡ್ ಎಲ್ಲಾದ್ರು ಹೋದರೆ ಹಾಸನ್ ಸೈಡು ಟ್ರೈ ಮಾಡಿ. ಈ ಪಲ್ಯ, ಈ ಚಟ್ನಿ, ದೋಸೆ ಫೇಮಸ್ ಅಂತೆ, ಸಖತ್ತಾಗಿರುತ್ತಂತೆ. ಸೊ ಅದನ್ನೇ ನೋಡಿ ಎಲ್ಲರೂ ಮಾಡ್ತಾಯಿದ್ದಾರೆ. ನಾನು ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಪದೇ ಪದೇ ಬರೀ ಖಾಲಿ ದೋಸೆನೇ ಮಾಡಿಕೊಂಡು ತಿಂತಾಯಿದ್ರೆ ಒಂದು ಸಲ ಈ ಥರನೂ ಟ್ರೈ ಮಾಡಿ, ಟೇಸ್ಟು ಡಿಫ್ರೆಂಟಾಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಯಾವಾಗ್ಲೂ ತುಪ್ಪ ಹಾಕ್ಕೊಂಡೇ ಮಾಡೋದಕ್ಕಾಗಲ್ಲ. ಸೊ ಯಾವಾಗಲಾದ್ರು ಒಂದು ಸಲ ಈ ಥರ ಮಾಡಿಕೊಂಡು ತಿನ್ನಿ. ಫೈನಲಿ ದೋಸೆ, ಚಟ್ನಿ, ಈರುಳ್ಳಿ ಪಲ್ಯ ಅಥವಾ ಈರುಳ್ಳಿ ಗೊಜ್ಜು ರೆಡಿ ಆಯಿತು. ತುಪ್ಪದ ಸುರಿಮಳೆ ಅಂತಲೇ ಹೇಳ್ಬೋದು, ಆದರೂ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾಟಿ ತುಪ್ಪ, ಬಿಸಿ ಬಿಸಿ ದೋಸೆ ಮಸ್ತಾಗಿತ್ತು. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.